ಒಂದು ಪಾತ್ರಕ್ಕೂ ಪ್ರತಿಯೊಂದು ಸನ್ನಿವೇಶಕ್ಕೂ ನಾವು ಮಾತಾಡಲೇಬೇಕು. ಟೋಟಲಿ ನನ್ನ ಕನ್ಕ್ಲೂಷನಿಗೆ ಬಂದಿರೋದೇನೆಂದರೆ, ಮೌಲ್ಯಾಧಾರಿತ ಪೋಷಕರೊಂದಿಗೆ ಮೌಲ್ಯಾಧಾರಿತ ಶಿಕ್ಷಕರು ಬೇಕು. ಕಾರಣ ಏನು, ನಾವೀಗ ಫಿಲಮ್ ನೋಡಿ ಅಥವಾ ಎಲ್ಲರೂ ಹೀಗೆ ಮಾಡಿ ಗೋರ್ಮೆಂಟ್ ನಮಗೆ ಶಿಕ್ಷಕರನ್ನು ಕೊಡಲಿ ಹಾಗೆಲ್ಲ ನಾವು ಯೋಚನೆ ಮಾಡೋದಕ್ಕಿಂತ ಈಗ ಇರುವಂತಹ ಶಿಕ್ಷಕರ ಹತ್ರ ನಾವು ಪೋಷಕರೆಲ್ಲ ಸೇರಿ, ಅಂದರೆ ಆ ಮಕ್ಕಳ ತಂದೆ ತಾಯಂದ್ರೆಲ್ಲ ಸೇರಿ ಶಾಲೆಯಲ್ಲಿ ಮಂತ್ರಿಮಂಡಲವನ್ನು ಒಂದು ಶುರು ಮಾಡಿಯೇ ಬಿಡಬೇಕು. ಶಿಕ್ಷಕರು ಈಗಾಗಲೇ ಒಂದು 40% ಆದರೂ ಇದ್ದಾರಲ್ಲ, ಈಗ ಹೊಸದು ತರುದು ನಂತರದ ಪ್ರಶ್ನೆ. ಯಾಕೆಂದ್ರೆ ಸರ್ಕಾರಕ್ಕೆ ಮನವಿ ಎಲ್ಲ ಕೊಡಬೇಕು, ಅವ್ರು ಎಚ್ಚೆತ್ಕೊಳ್ಬೇಕು. ಸರ್ಕಾರದೇ ತುಂಬಾ ಸಮಸ್ಯೆಗಳಿದೆ, ನಮ್ಮ ಸಮಸ್ಯೆಗಳನ್ನು ಕೇಳಲಿಕ್ಕೆ ಅವರಿಗೆ ಸಮಯ ಇಲ್ಲದಲೇ ಇರ್ಬೋದು. ಅದಕ್ಕಿಂತ ಮೊದಲು ಈಗ ನಾವೇನಿದ್ದೇವೆ, ಬದಲಾವಣೆ ಬೇರೆಯವರಿಂದ ಅಂತ ಹೇಳೋದಕ್ಕಿಂತ ನಮ್ಮಿಂದನೇ ನಾವು ಶುರು ಮಾಡ್ಬೋದು. ಈ ಪೋಷಕರೆಲ್ಲ ಹೋಗ್ಬಿಟ್ಟು ಈಗ ಮಂತ್ರಿಮಂಡಲವನ್ನ, ಈಗ ಶಾಲೆ ಶುರುವಾಗಿದ್ದಷ್ಟೇ, ಈಗ ಎಲೆಕ್ಷನ್ ಎಲ್ಲ ಮಾಡಿ ಒಂದಷ್ಟು ನಾವೇ ಸುಧಾರಣೆ, ನಮ್ಮಿಂದಲೇ ಬದಲಾವಣೆ, ನಮ್ಮಿಂದಲೇ ಸುಧಾರಣೆ. ಆಕ್ಚುಲಿ ಇದು ಪೋಷಕರು ಮಾಡುವಂತ ಕೆಲಸ. ಯಾಕೆಂದ್ರೆ ಎಲ್ಲ ಶಿಕ್ಷಕರಿಗೂ ಅದೇ ಮನಸ್ಥಿತಿ ಇರಲ್ಲ. ಯಾಕೆಂದ್ರೆ ಅವ್ರು ಬೆಳೆಯುವಾಗ ಖಾಲಿ ನಾವು ಇಷ್ಟೇ ಪಾಠ ಮಾಡ್ಲಿಕ್ಕೋಸ್ಕರ ಬಂದಿರ್ತಾರೆ. ಎಲ್ಲರಿಗೂ ಮೌಲ್ಯಾಧಾರಿತ ಮನಸ್ಥಿತಿ ಇರೋದಿಲ್ಲ, ಅವಕಾಶ ಇರೋದಿಲ್ಲ. ಅವಕಾಶವನ್ನ ನಾವು ಕಲ್ಪಿಸುವ ಹಾಗೆ ಪ್ರಾಂಶುಪಾಲರ ಹತ್ರ ಎಲ್ಲ ಶಾಲೆಯಲ್ಲಿ ಮನವಿ ಮಾಡಿಕೊಂಡು, ಟೀನೇಜ್ ಮಕ್ಕಳನ್ನ ನಾವು ಬೆಳೆಸೋದು ತುಂಬಾ ಕಷ್ಟ ಇದೆ. ನಾವೊಬ್ಬರೇ ಬೆಳೆಸ್ಲಿಕ್ಕೆ ಆಗೋದಿಲ್ಲ ಸರಿಯಾಗಿ. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಯನ್ನಾಗಿ ಬೆಳೆಸೋ ಜವಾಬ್ದಾರಿ ನಮಗೆ ಮತ್ತೆ ಶಿಕ್ಷಕರು. ಶಿಕ್ಷಕರು ಕೂಡ ಪೋಷಕರೇ. ಇಂತಹ ಒಂದು ಅವಿನಾಭಾವ ಸಂಬಂಧವನ್ನ ನಾವು ಇಂದಿನಿಂದಲೇ ಮಾಡಿದ್ರೆ, ಅಂದ್ರೆ ಇದೀಗಾಗಲೇ ಸಿನಿಮಾ ಬಿಡುಗಡೆ ಆಗಿದ್ದು ಜೂನು ಈ ತರ ಸ್ಟಾರ್ಟಿಂಗ್ ಅಲ್ಲಿ ಮೇ 30ಕ್ಕೆ ಶಾಲೆ ಪ್ರಾರಂಭವಾದ ಸಮಯದಲ್ಲಿ, ಇದೀಗ ಎಚ್ಚೆತ್ತುಕೊಂಡು ಪೋಷಕರು ಶಾಲೆಯಲ್ಲಿ ಒಂದು ಪ್ರೆಷರ್ ಕೊಟ್ಟು ಮಾಡಿದ್ರೆ ಮೋಸ್ಟ್ಲಿ ಅವರದ್ದು ರಿಸಲ್ಟ್ ಕೂಡ ಚೇಂಜ್ ಆಗ್ಬೋದು ನೆಕ್ಸ್ಟ್ ಇದರಲ್ಲಿ. ಮತ್ತೆ ಅವರು ಆ ಮಕ್ಕಳೆಲ್ಲ ಗೊಂದಲದ ಗೂಡಾಗಿರ್ತದೆ ಟೀನೇಜ್ ಹೈಸ್ಕೂಲ್ ಅನ್ನೋದು, ಅದೆಲ್ಲ ಸರಿಯಾಗ್ಬೋದು ಅನ್ನೋದು ನನ್ನ ಅಭಿಪ್ರಾಯ ಅಷ್ಟೇ. Thank you.